ಅಂದರೆ ಜೆರ್ಸಿ ಇದು ಎಚ್ ಎಫ್ ಭಾಳ ಚೆನ್ನಾಗಿದೆ ಕ್ವಾಲಿಟಿ. ನಾಲ್ಕಲ್ಲಾಗಿದೆ ಕಂಪ್ಲೀಟ್ ಆಗಿ ಒಂದು ಇಪ್ಪತ್ತೆರಡು ಇಪ್ಪತ್ತೆರಡು ಲೀಟರ್ ಹಾಲಿದೆ. ಇನ್ನೂ ಹದಿನೈದು ದಿನ ಟೈಮ್ ಇದೆ. ಬ್ರೀಡ್ ನೋಡಿ ಯಾವ ರೀತಿ ಇದೆ, ಕ್ವಾಲಿಟಿ ಇದೆ. ಬೇಕಾದ್ರೆ ಇಮಿಡಿಯೇಟ್ಲಿ ಬುಕ್ ಮಾಡ್ಕೊಳ್ಳಿ. ಫುಲ್ ಫಾಸ್ಟ್ ಇದೆ ನೋಡಿ. ಹೈಟು ವೇಟು ಬಾಡಿ ಲೆಂತ್ ಯಾವ ರೀತಿ ಇದೆ ನೋಡಿ. ಮತ್ತು ಕೆಚ್ಚಲು ನೋಡಿ, ಎಲ್ಲ ರೀತಿಯೂ ಚೆನ್ನಾಗಿದೆ. ಬೇಗ ಬುಕ್ ಮಾಡ್ಕೊಳ್ಳಿ, ಟೈಮ್ ಇರಲ್ಲ ಭಾಳ. ಆಮೇಲೆ ಮತ್ತೆ ಮತ್ತೆ ಸಂಜೆ ಕೇಳಿದ್ರೆ ಮತ್ತೆ ಸಿಗಲ್ಲ ನೋಡಿ. ಮತ್ತು ಹಸುಗಳಿದ್ದಾಗ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಆಮೇಲೆ ಮತ್ತೆ ನೀವು ಕೇಳಿದಾಗ ಹಸುಗಳಿಲ್ಲ ಅಂತ ಹೇಳಿದ್ರೆ ಮತ್ತೆ ನಾವು ಕೊಡಲಿಲ್ಲ ಅಂತ ಹೇಳ್ಬೇಡಿ. ಭಾಳ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ ಭಾಳ ಚೆನ್ನಾಗಿದೆ ನೋಡಿ. ಹಸುಗಳು ಇನ್ನೂ ಪಕಡೋ ಅಡ್ಡ ಅಡ್ಡ ಪಕಡೋ ಬೇಕಾದರೂ ಇನ್ನೂ ಹದಿನೈದು ದಿನ ಟೈಮ್ ಇದೆ.
खुली घूमती है ना, खुली फार्म में।
ಕ್ವಾಲಿಟಿ ಇದೆ ನೋಡಿ, ಕಾಣ್ತಾ ಇದೆ ನಿಮಗೆ. ಬೇಕಾದರೂ ಇಮಿಡಿಯೇಟ್ಲಿ ಬುಕ್ ಮಾಡ್ಕೊಳ್ಳಿ. ರೇಟು ಪ್ರೈಸು ಮೆನ್ಷನ್ ಮಾಡಿರ್ತೀನಿ ಯೂಟ್ಯೂಬಲ್ಲಿ, ಇದು ಮಾಡಿರ್ತೀನಿ ನೋಡಿ. ಕ್ವಾಲಿಟಿ ಇದೆ ಹಸು ಕೊಟ್ಟರು ನೋಡಿ, ಭಾಳ ಚೆನ್ನಾಗಿದೆ ಹಸುಗಳನ್ನು. ಬೇಕಾದವರು ಇಮಿಡಿಯೇಟ್ಲಿ ಬುಕ್ ಮಾಡ್ಕೊಳ್ಳಿ. ಮತ್ತೆ ನೀವು ಆಮೇಲೆ ಸರ್ ಕೊಟ್ಟಿಲ್ಲ ಅಂತ ಹೇಳ್ಬೇಡಿ, ಭಾಳ ಜನ ಇದ್ದಾರೆ. ಎಲ್ಲ ಹಸು ನಿಮ್ಮ ಮುಂದೆ ಇದೆ, ಚೆನ್ನಾಗಿದೆ. ಹೈಟು ವೇಟ್ ಎಲ್ಲ ಚೆನ್ನಾಗಿದೆ. ಬಟ್ ಏನಪ್ಪ ಅಂತ ಹೇಳಿದ್ರೆ ನೀವು ಹೇಳಿದಷ್ಟು ಹೈಟ್ ಇಲ್ಲ, ಬಟ್ ಕ್ವಾಲಿಟಿ ಇದೆಯಲ್ಲ ಭಾಳ ಸೂಪರ್ ಆಗಿದೆ. ಮತ್ತು ಎ ಬಿ ಎಸ್ ಸೆಮೆನ್ ಹಾಕಿದೆ ಇದಕ್ಕೆ. ಎ ಬಿ ಎಸ್ ಸೆಮೆನ್ ಅನ್ನೋದ್ರಿಂದ ಹಸುಗಳನ್ನು ಒಂದು ಇದು ಬರುವಂಥ ಕರುವೆ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಕರುಗಳಾಗುತ್ತೆ. ಸೊ ಅದಕ್ಕೋಸ್ಕರ ಒಳ್ಳೆ ಚೆನ್ನಾಗಿದೆ. ಕೆಚ್ಚಲು ಗಿಚ್ಚಲು ಭಾಳ ಚೆನ್ನಾಗಿದೆ ನೋಡಿ. ಬೇಕಾದ್ರೆ ಇಮಿಡಿಯೇಟ್ಲಿ ಬುಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅವ್ರು ಹೋಗಿ ಹೊಲ್ಗಿಲ್ಲ, ಬಂದ್ ಮತ್ ಬಂದ್ ಮತ್ ಕರ್ನ
इसको यहीं बांध दो।
ಕಾಟು ಕಾಟು दूध को निकाला हुआ नए आदमी से डर रहे वो लड़को बच्चे के साथ आराम से खड़ी थी। देखो ನೋಡಿ ಸ್ನೇಹಿತರೆ, ಇದು ನೋಡಿ, ಇದರಲ್ಲಿ ಹೆಚ್ ಎಫ್ ಮತ್ತು ಜೆರ್ಸಿ ಕ್ರಾಸ್ ಇದೆ. ಹಸು ಮಾತ್ರ ಭಾಳ ಚೆನ್ನಾಗಿದೆ, ಬ್ರೀಡು ಕ್ವಾಲಿಟಿ ಇದೆ. ಐದರಿಂದ ನಾ ಆರು ಫ್ಯಾಟ್ ಡಿಗ್ರಿ ಫ್ಯಾಟ್ ಇದೆ ಕನ್ಸಂಪ್ಷನ್ ಭಾಳ ಚೆನ್ನಾಗಿದೆ. ಸೆಕೆಂಡ್ ಲೆಕ್ಟೇಷನ್, ಥರ್ಡ್ ಲೆಕ್ಟೇಷನ್ ಇದು. ಈ ರೀತಿ ಹಸುಗಳು ಸಾಕಿ ಫ್ಯಾಟ್ ಡಿಗ್ರಿ ಬೇಕಾದವರು ಭಾಳ ಜನ ಫೋನ್ ಮಾಡ್ತಾರೆ, ಬುಕ್ ಮಾಡ್ಕೊಳ್ಳಿ. ಎಂಥ ವೆದರಿಗಾದ್ರೂ ಸೂಟ್ ಆಗುವಂಥ ಹಸು ಭಾಳ ಚೆನ್ನಾಗಿದೆ. ಇಪ್ಪತ್ತು ಇಪ್ಪತ್ತೆರಡು ಲೀಟರ್ ಹಾಲು ಬರ್ಬೋದು, ಭಾಳ ಚೆನ್ನಾಗಿದೆ. ಇಪ್ಪತ್ತು ಲೀಟರ್ ಹಸು ಹಾಲು ತೆಗಿತಾರೆ. ಇನ್ನೊಂದು ಎರಡು ಮೂರು ಲೀಟರ್ ಜಾಸ್ತಿ ಆಗೋದಿಲ್ಲ. ಇಪ್ಪತ್ತು ಇಪ್ಪತ್ತಿಗಂತೂ ಮೋಸ ಇಲ್ಲ. ಕ್ವಾಲಿಟಿ ಇದೆ. ಇನ್ನೂ ಹೆಚ್ಚು ಕಡಿಮೆ ಹದಿನೈದು ದಿನ ಟೈಮ್ ಇದೆ ನೋಡಿ. ಬಾಡಿ ಸ್ಟ್ರಕ್ಚರು ಎಷ್ಟು ಚೆನ್ನಾಗಿದೆ ನೋಡಿ. ಲಾವ್ इधर पास लाओ. दांतों में देखो कितनी है वो,
चार के छह निकाल रही है सर।
देखो ನೋಡಿ ಎಷ್ಟು ಚೆನ್ನಾಗಿದೆ ಹಸು. ಆರು ಹಲ್ಲಲ್ಲಿದೆ ಸ್ನೇಹಿತರೆ ನೋಡಿ, ಕ್ವಾಲಿಟಿ ಇದೆ ಹಸು. ಏನಂತಾರೆ ಥರ್ಡ್ ಲೆಕ್ಟೇಷನ್ ಮತ್ತು ಹಸು ಕ್ವಾಲಿಟಿ ಬ್ರೀಡ್ ಮಾತ್ರ ಭಾಳ ಚೆನ್ನಾಗಿದೆ ನೋಡಿ. ಚಲೋ ಠೀಕ್ ಜಂಗೆ ಭಾಳ ಚೆನ್ನಾಗಿದೆ ಹಸು ನೋಡಿ. ಬೇಕಾದ್ರೆ ಇಮಿಡಿಯೇಟ್ಲಿ ಬುಕ್ ಮಾಡ್ಕೊಳ್ಳಿ. ಒಳ್ಳೆ ಕ್ವಾಲಿಟಿ ಹಸು. ಮತ್ತೆ ನಿಮಗೆ ಎಷ್ಟು ಕೇಳಿದ್ರು ಸಿಗತ್ತೆ ಅಂತ ಹೇಳಕ್ ಬರಲ್ಲ. ಈ ರೀತಿ ಹಸುಗಳು ಭಾಳ ಕಡಿಮೆ ಕೊಟ್ಟಿರೋದು ನಾನು. ಫ್ಯಾಟ್ ಡಿಗ್ರಿ ಬೇಕು ಸರ್ ಅಂತ ಹೇಳಿದ್ರೆ ರೆಡ್ಡಿನ ಕೇಳಿದಾರೆ ಕೆಲವೊಬ್ರು. ಇದು ರೆಡ್ಡಿನಲ್ಲೂ ಬರುತ್ತೆ, ಜೆರ್ಸಿ ಬರುತ್ತೆ, ಹೆಚ್ ಎಫ್ ಅಲ್ಲಿ ರೆಡ್ಡಿನ ಕ್ರಾಸ್ ಬರುತ್ತೆ. ಭಾಳ ಚೆನ್ನಾಗಿದೆ. ಫ್ಯಾಟು ಡಿಗ್ರಿ ಕನ್ಸಂಪ್ಷನ್ ಭಾಳ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ನಾಲ್ಕು ಹೆಚ್ ಎಫ್ ಸಾಕೋರು ಈ ಥರ ಒಂದು ಹಸು ಸಾಕಿ, ಕ್ವಾಲಿಟಿ ಮಾತ್ರ ಯಾವುದೇ ಕಾರಣ ಕಾಂಪ್ರಮೈಸ್ ಇರಲ್ಲ. ಓಕೆ ಸ್ನೇಹಿತರೆ, ನೋಡಿ ಲೈಕ್ ಮಾಡಿ. ಲೇಕೆ ಅಂದರ್ ಲೇಕೆ.